ಚುಂಚನಹಳ್ಳಿಯಲ್ಲಿರುವ ಆದಿಚುಂಚನಗಿರಿ ದೇವಸ್ಥಾನದ ಸಮೀಪದಲ್ಲಿರುವಂತಹ ಕೋದಂಡರಾಮ ಸ್ವಾಮಿ ದೇವಸ್ಥಾನ ದೀಪೋತ್ಸವದ ನಿಮಿತ್ತ ಕೋದಂಡರಾಮ ಸ್ವಾಮಿ ಸನ್ನಿಧಾನಕ್ಕೆ ಆಗಮಿಸಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರನ್ನು ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶ್ರೀ ಗುಣನಾಥ ಸ್ವಾಮಿಗಳೊಂದಿಗೆ ನೆರೆದಿದ್ದ ಬಿಜಿಎಸ್ ಸಂಸ್ಥೆಯ ಸಿಬ್ಬಂದಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಭಕ್ತಾದಿಗಳು ಶ್ರೀಗಳಿಗೆ ಪೂರ್ಣ ಕುಂಭದೊಂದಿಗೆ ಸ್ವಾಗತವನ್ನ ಕೋರಿದರು. ಸಕಲರಿಂದ ಸ್ವಾಗತವನ್ನು ಸ್ವೀಕರಿಸಿದ ಸನ್ನಿಧಾನಗಳವರು ಸ್ವಾಮಿಯ ಸನ್ನಿಧಿಯಲ್ಲಿ ತಮ್ಮ ಅಮೃತ ಹಸ್ತದಿಂದ ಪೂಜೆಯನ್ನು ನೆರವೇರಿಸಿದರು.
करविधृतामृतकलशे नम्रमर्त्यपालनाय भगवती भवसोदरि मे भद्रं कुरुवाण्याशु.
ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
करविधृतामृतकलशे नम्रमर्त्यपालनाय भगवती भवसोदरि मे भद्रं कुरुवाण्याशु.